ನಿನ್ನೆ ರಾತ್ರಿ ಸುಮಾರು ಹತ್ತು ಇಪ್ಪತ್ತರ ಸಮಯದಲ್ಲಿ ರಸೂಲ್ಪುರ್ ಅನ್ನೋಂಥ ಧಾರವಾಡ ಟೌನ್ ವ್ಯಾಪ್ತಿಯಲ್ಲಿ ಬರುವಂಥ ಏರಿಯಾದಲ್ಲಿ ಜಮಾಲ್ ಅಂತ ಫಿರ್ಯಾದಿ ಏನಿದ್ದಾರೆ ಅವರು ಹೇಳಿದ್ರ ಪ್ರಕಾರ ಆರೇಳು ಜನ ನಿಂತು ಅವರ ಮನೆ ಮುಂದೆ ಮತ್ತು ಆ ರಸೂಲ್ಪುರ್ ರೋಡ್ ಹತ್ರ ರೋಡ್ ಹತ್ರ ಕೂಗಾಡ್ತಾ ಇದ್ರು ಕಿರ್ಚಾಡ್ತಾ ಇದ್ರು ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ ಹೆಸರನ್ನು ತಗೊಂಡು ಕೂಗಾಡ್ತಾ ಇದ್ರು ಅಂತ ಹೇಳ್ತಾರೆ ಆ ಸಂದರ್ಭದಲ್ಲಿ ಬಂದು ಈತ ಯಾಕೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೆಸರೆಲ್ಲ ಕೇಳ್ತೀರಿ ಹೆಸರೆಲ್ಲ ಯಾಕೆ ಇಟ್ಕೊಂಡು ಕೂಗಾಡ್ತಿದ್ದೀರಿ ಅಂತ ಹೇಳಿದಾಗ ಏಕಾಏಕಿ ಅವರ ಮೇಲೆ ಹಲ್ಲೆ ಮಾಡಿಬಿಟ್ಟು ಚಾಕುದಿಂದ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥದ್ದು ಕಂಪ್ಲೇಂಟು ಆ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಕೈ ಭಾಗಕ್ಕೆ ಚಾಕು ತಗಲಿದೆ ಅನ್ನುವಂಥ ವಿಷಯ ಕೂಡ ಫಿರ್ಯಾದಿ ಹೇಳ್ತಾರೆ ಸೊ ಇದರ ಮೇಲೆ ನಾವು ಕೊಲೆ ಪ್ರಯತ್ನದ ಒಂದು ಪ್ರಕರಣವನ್ನು ಮತ್ತು ದೊಂಬಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೀವಿ ಸೊ ಆ ಪ್ರಕಾರ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ ಮತ್ತೆ ಆ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ ನಾಲ್ಕು ಜನರನ್ನು ಈಗಾಗಲೇ ನಾವು ಆಶಕ್ತಿಗೆ ತಗೊಂಡಿದ್ದೀವಿ ಮತ್ತೆ ಫಿರ್ಯಾದ್ದಾರರೇನಿದ್ದಾರೆ ಇದರ ಸಮಗ್ರ ತನಿಖೆ ಆಗಬೇಕು ಅನ್ನೋಂಥ ಒಂದು ಮನವಿಯನ್ನು ಮಾಡಿದ್ದಾರೆ ಆ ಪ್ರಕಾರ ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ ವೈಯಕ್ತಿಕವಾಗಿ ನನ್ನ ಮೇಲೆ ಟಾರ್ಗೆಟ್ ಮಾಡಿ ಎಲ್ಲ ಮಾಡ್ತಾ ಇದಾರೆ ಏನಂತ ಇಲ್ಲ ವೆರಿಫೈ ಮಾಡ್ತೀವಿ ಈಗ ಪ್ರಕರಣ ದಾಖಲಾಗಿದೆ ಅದರಲ್ಲಿ ಒಂದು ಸಮಗ್ರ ತನಿಖೆ ಆಗುತ್ತೆ ನಾನು ಕೂಡ ರಾತ್ರಿ ವಿಷಯ ಗೊತ್ತಾದಾಗಿಂದೂ ನಿರಂತರವಾಗಿ ನಮ್ಮ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೆ ಮತ್ತು ರಾತ್ರಿ ನಮ್ಮ ಡಿ ಸಿ ಪಿ ಲಾಂಡರ್ಡೋರವರು ಮಾನಂದ್ ನಂದ್ಗಾವಿಯವರು ಸ್ಪಾಟ್ ವಿಸಿಟ್ ಮಾಡಿ ಅವರು ಕೂಡ ಸೂಚನೆಗಳನ್ನು ಕೊಟ್ಟಿದ್ದಾರೆ ಮತ್ತು ತನಿಖೆ ಸಮಗ್ರ ರೀತಿಯಲ್ಲಿ ಆಗುತ್ತೆ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಯಾಕೆ ಒಂದು ಕೃತ್ಯ ನಡೀತು ಆ ಕೃತ್ಯ ಏನು ನಡೆದಿದೆ ಎಲ್ಲದರದ್ದು ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ ಈಗ ನಮ್ಮ ಕಮಿಷರ್ ಆಫೀಸಲ್ಲಿ ತಮಗೆ ಗೊತ್ತಿರೋಂಗೆ ಹಿಂದೆ ಕೂಡ ನಾವು ಒಂದು ಎಸ್ ಸಿ ಎಸ್ ಟಿ ಪ್ರಕರಣದಲ್ಲಿ ನೊಂದವರು ಮತ್ತು ಪಿರಿಯಾದಾರರು ಅದೇ ರೀತಿ ಪೋಕ್ಸೋ ಮತ್ತು ರೇಪು ಪ್ರಕರಣದಲ್ಲಿ ನೊಂದವರು ಮತ್ತು ಪಿರಿಯಾದಾರರು ಅವರ ಒಂದು ಸಭೆಯನ್ನು ಮಾಡಿದ್ವಿ ಕಳೆದ ಸಭೆಯಲ್ಲಿ ಭಾಳಷ್ಟು ಜನ ಒಂದು ಮೂವತ್ತು ನಲವತ್ತು ಪರ್ಸೆಂಟ್ ಜನ ಬರೋಕ್ಕಾಗಿರಲಿಲ್ಲ ಹಾಗಾಗಿ ಅವ್ರದ್ದು ಒಂದು ಸಭೆಯನ್ನು ಇವತ್ತು ಬೆಳಗ್ಗೆ ಅಲ್ಲಿ ಆಯೋಜನೆ ಮಾಡಿದ್ರಿಂದ ಮತ್ತು ಬೇರೆ ಬೇರೆ ಇಲಾಖೆ ಸೋಷಿಯಲ್ ವೆಲ್ಫೇರು ಡಿ ಎಲ್ ಎಸ್ ಎ ಸೇರಿದಂತೆ ಬೇರೆ ಬೇರೆ ಇಲಾಖೆಯವರು ಬಂದಿದ್ದರಿಂದ ಆ ಒಂದು ಸಭೆಯಲ್ಲಿ ನಾನು ಇದ್ದದ್ರಿಂದ ಇಲ್ಲಿ ಬರೋದು ಈಗ ಬಂದಿದ್ದೇನೆ ಬಟ್ ತನಿಖೆ ಸಮಗ್ರವಾಗಿ ಆಗುತ್ತೆ ಈಗ ಸಂಪೂರ್ಣ ಪ್ರಕರಣ ಏನಾಗಿದೆ ಕೃತ್ಯ ಏನಾಗಿದೆ ಇದರಲ್ಲಿ ಯಾರ್ಯಾರ್ದು ಏನೇನು ಪಾತ್ರ ಇದೆ ಅನ್ನೋಂಥದ್ದು ತನಿಖೆಯಲ್ಲಿ ಹೊರತರ್ತೀವಿ ಅಲ್ಲಿ ಒಂದು ಸಿ ಸಿ ಟಿ ವಿ ಇರೋಂಥದ್ದು ಕಾಣುತ್ತೆ ಮತ್ತು ಆರೋಪಿಗಳು ಇರ್ಬೋದು ಪಿರಿಯಾದ್ದಾರ ಇರ್ಬೋದು ಯಾವ ಕಡೆಯಿಂದ ಬಂದರು ಏನು ಅನ್ನೋಂಥದ್ದೆಲ್ಲ ಸಂಪೂರ್ಣವಾಗಿ ಸಿ ಸಿ ಟಿ ವಿ ಫುಟೇಜ್ ಇರ್ಬೋದು ಅಥವಾ ಕೃತ್ಯ ನಡಿಬೇಕಾದ್ರೆ ಯಾರಾದರೂ ಮೊಬೈಲಲ್ಲಿ ಬಿ ಎ ಏನಿದೆ ಅದನ್ನೆಲ್ಲ ಸಂಪೂರ್ಣವಾಗಿ ತಗೊಂಡು ಒಂದು ಸಮಗ್ರ ತನಿಖೆ ಆಗುತ್ತೆ ಇಲ್ಲ ಮೈನರ್ಸ್ ಮೇಜರ್ ಅನ್ನುವಂಥದ್ದು ಯಾರು ಆರೋಪಿಗಳು ಸಿಕ್ಕಂತ ಸಂದರ್ಭದಲ್ಲಿ ಅವ್ರದ್ದು ಎಷ್ಟಿದೆ ಅನ್ನುವಂಥದ್ದು ಪತ್ತೆ ಮಾಡ್ತೀವಿ ಈಗ ನಾಲ್ಕು ಜನ ಆರೋಪಿಗಳು ಯಾರು ಸ್ಪಾಟ್ ಅಲ್ಲಿ ಇದ್ರು ಅಂತವ್ರನ್ನ ವಶಕ್ಕೆ ಪಡಿಸ್ಕೊಂಡಿದ್ದಾರೆ ಸೊ ಅವ್ರು ಯಾರು ಪ್ರಮುಖ ಆರೋಪಿ ಒಬ್ಬ ಇದ್ದಾನೆ ಅವನು ಸೇರಿದಂತೆ ಇನ್ನೂ ಮೂರು ನಾಲ್ಕು ಜನ ಇದ್ರು ಅಂತ ಹೇಳ್ತಾರೆ ಮತ್ತೆ ಕಂಪ್ಲೇಂಟ್ ಅಲ್ಲಿ ಐದಾರು ಜನ ಇದ್ರು ಅಂತ ಹೇಳ್ತಾರೆ ಈಗ ನಾನು ಸ್ಪಾಟ್ ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಪಿರಿಯಾದ್ದಾರನ್ನು ಅಲ್ಲಿ ಸ್ಪಾಟಲ್ಲೂ ಭೇಟಿ ಮಾಡಿದ್ದೀನಿ ಮತ್ತು ಅವ್ರ ಮನೆ ಹತ್ರ ಕೂಡ ಭೇಟಿ ಮಾಡಿದ್ದೀನಿ ಆ ಸಂದರ್ಭದಲ್ಲಿ ಒಂದು ಎಂಟತ್ತು ಜನ ಇದ್ದರು ಅಂತ ಹೇಳ್ತಾರೆ ಸೊ ಯಾರ್ಯಾರು ಇದ್ದರು ಅನ್ನೋಂಥದ್ದು ಅವ್ರದ್ದು ಆ್ಯಂಟಿಸಿಡೆಂಟ್ಸು ಮತ್ತು ಅವ್ರದ್ದು ಏನು ಡೀಟೇಲ್ಸ್ ಇದೆ ವೆರಿಫೈ ಮಾಡ್ದಾಗ ಮಾಡಿದಾಗ ಮೇಜರ್ ಇದ್ದಾರೋ ಮೈನರ್ ಇದ್ದಾರೋ ಅನ್ನೋಂಥ ಗೊತ್ತಾಗುತ್ತೆ ಒಂದು ಎರಡನೇದು ಡೆಫಿನೆಟ್ಲಿ ಅವ್ರನ್ನ ಮೆಡಿಕಲ್ ಟೆಸ್ಟಿಗೆ ನಾವು ಸಬ್ಜೆಕ್ಟ್ ಮಾಡ್ತೀವಿ ಆ ಸಂದರ್ಭದಲ್ಲಿ ಸ್ಪೆಸಿಫಿಕ್ಕಾಗಿ ಡ್ರಗ್ಸ್ದು ನಾವೇನು ಕನ್ಸಂಪ್ಷನ್ಗೆ ಒಂದು ಡ್ರೈವ್ ಮಾಡಿದಾಗ ಕಿಟ್ ಉಪಯೋಗಿಸಿದ್ವಿ ಆ ಪ್ರಕಾರ ನಾವು ಹಾಸ್ಪಿಟ್ಲಿಗೆ ಪ್ರೊಡ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಡ್ರಗ್ ಇನ್ಫ್ಲುಯೆನ್ಸ್ ಎಲ್ಲಿದ್ದೆ ಅನ್ನೋಂಥದ್ದು ಕೂಡ ನಾವು ತಪಾಸಣೆ ಮಾಡ್ತೀವಿ ತಗೊಂಡಿರೋ ನಾಲ್ಕು ಜನ ಮೇಜರ್ ಅಲ್ಲ ಸರ್ ನಾಲ್ಕು ಜನ ಈಗ ವರ್ಷ ತಗೊಂಡಿದೀವಿ ವರ್ಷಕ್ಕೆ ತಗೊಂಡು ವಿಚಾರಣೆ ಮಾಡ್ತಾ ಇದಾರೆ ಅವ್ರೂರೆನ್ಸ್ ಎಲ್ಲ ಹೇಳಿದೆ ಸರ್ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ